ಯಲಬುರ್ಗಾ ತಾಲೂಕಿನ ಸಂಗಾಳ ಗ್ರಾಮದಲ್ಲಿ ಏನು ಎರಡು ದಿನ ಹಿಂದೆ ಒಬ್ಬ ದಲಿತ ಅಲ್ಲಿ ಚೌರದ ಅಂಗಡಿ ಕಟಿಂಗ್ ಮಾಡಿಸಕ್ ಹೋದ ಸಂದರ್ಭದಲ್ಲಿ ನೀನು ದಲಿತ ಇದ್ದೆ, ನೀನು ಅಸ್ಪೃಶ್ಯ ಇದ್ದೆ, ನೀನು ಕೀಳು ಜಾತಿ ಇದ್ದೆ ಅಂತೇಳಿ ಆ ಕಟಿಂಗ್ ಮಾಡೋನ್ ಏನಪ್ಪ ಅಂದ್ರ ನೀನ್ ಕಟಿಂಗ್ ಮಾಡಲ್ಲ ಅಂತೇಳಿ ಆ ಮಾಡುವಂತ ಕತ್ತರಿಯಿಂದ ತಿವಿದು ಅವನು ಕೊಲೆ ಮಾಡಿರ್ತಾನ. ಆದ್ರೂ ಕೂಡ ಇವನು ಅವನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಆದ್ರೆ ಈಗ ದಲಿತರು ಇನ್ನೂ ಕೂಡ ಹಳ್ಳಿಗಳಲ್ಲಾಗ್ಲಿ ಪಟ್ಟಣಗಳಾಗಲಿ ಅಸ್ಪೃಶ್ಯರಾಗಿ ಕಾಣ್ತಿದ್ದಾರ. ನಾವ್ ಯಾಕೆ ಹೇಳ್ತಪ್ಪ ಅಂದ್ರೆ ಆಳುವಂತ ಸರ್ಕಾರ ಅದ್ರ ಬಗ್ಗೆ ನಿಗಾ ವಹಿಸಿ ಮಾನ್ಯ ಗೃಹ ಮಂತ್ರಿಗಳೇನಪ್ಪ ಅಂತಂದ್ರ ಆ ಆರೋಪಿಯನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸುವಂತ ಒಂದು ಆದೇಶ ಹೊರಡಿಸಬೇಕಾಗಿ ಆ ಒಂದು ಮನವಿ ಪತ್ರ ಕೂಡ ಈ ಸಂದರ್ಭ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ಗೆ ಕೊಡಕ ಬಯಸ್ತಿದ್ವಿ. ವಿಡಿಯೋ ಮಾಡೋದು. ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ. ವಿಷಯ: ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗಮಾಳ ಗ್ರಾಮದಲ್ಲಿ ದಲಿತನಿಗೆ ಹೇರ್ ಕಟಿಂಗ್ ಮಾಡಲು ನಿರಾಕರಿಸಿ ಆತನನ್ನು ಕತ್ತರಿಯಿಂದ ಇರಿದು ಕೊಲೆ ಮಾಡಿದ ಚೌರಿಕನನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿ ದೇವದುರ್ಗ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಸೆಲೂನ್ ಅಂಗಡಿಗೆ ತೆರಳಿದ ದಲಿತ ಯುವಕನಾದ ಯಮುನಪ್ಪ ತಂದೆ ಈರಪ್ಪ ಬಂಡಿಹಾಳ್, ವಯಸ್ಸು ಇಪ್ಪತ್ಮೂರು, ಈತನನ್ನು ಅದೇ ಗ್ರಾಮದ ಮುದುಕಪ್ಪ ತಂದೆ ಆದಪ್ಪ ಅಡಪ ಈತನು ಈತನು ನೀನು ಕೀಳು ಜಾತಿಯವನು, ನಿನಗೆ ನಾನು ಹೇರ್ ಕಟಿಂಗ್ ಮಾಡುವುದಿಲ್ಲ ಎಂದು ಜಾತಿ ನಿಂದನೆ ಮಾಡಿ, ಯಮುನಪ್ಪ ನಾನು ಯಮುನಪ್ಪ ನಾನು ಮನುಷ್ಯನು ಅಲ್ವಾ, ನನಗೇಕೆ ಕಟಿಂಗ್ ಮಾಡೋದಿಲ್ಲ ಎಂದು ಪ್ರಶ್ನೆ ಮಾಡಿದ್ರಿಂದ ಏಕಾಏಕಿ ಮುದುಕಪ್ಪ ಆತನಿಗೆ ಕತ್ತರಿಂದ ತಿವಿದು ಕೊಲೆ ಮಾಡಿರ್ತಾನೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಗತಿಸಿದ್ರು ಕೂಡ ಕೂಡ ಇನ್ನೂ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಎಂಬುದು ಜೀವಂತವಾಗಿದೆ. ನಾವು ನೋಡಿದ ಹಾಗೆ ಕೊಪ್ಪಳ ಜಿಲ್ಲೆಯ ಎಲ್ಲಾ ತಾಲೂಕಿನ ಹಳ್ಳಿಗಳಲ್ಲಿ ಇದುವರೆಗೂ ದಲಿತರಿಗೆ ಗುಡಿ ಗುಂಡಾರಗಳಲ್ಲಿ ಪ್ರವೇಶವಿಲ್ಲ, ಚಾ ಹೋಟ್ಲ್ಗಳಲ್ಲಿ ಪ್ರವೇಶವಿಲ್ಲ. ದಲಿತರಿಗೆ ಕೂಡುವುದಕ್ಕೆ ಹಲವಾರು ದಲಿತರ ಮಹಿಳೆಯರಿಗೆ ಅತ್ಯಾಚಾರ, ಕೊಲೆ, ಸುಲಿಗೆ ಘಟನೆಗಳು ಕೂಡ ನಡೀತಾ ಇದ್ದಾವೆ. ಆದರೆ ನಮಗೆ ನಮಗೆ ಇನ್ನೂ ಮುಟ್ಟು ನಮಗೆ ಇನ್ನು ಮುಟ್ಟು ಮೈಲಿಗೆ ಎಂಬುದು ತಪ್ಪಿಲ್ಲ. ಆಳುವಂತ ಸರ್ಕಾರ ಇಂತಹ ಘಟನೆಯ ಬಗ್ಗೆ ಎಚ್ಚರಿಕೆ ವಹಿಸದೆ ಮೌನಕ್ಕೆ ಶರಣಾಗಿದ್ದಾರೆ.
ಏಕೆ ಬೇಕು? ಬೇಕು.
ನಾನು ನಾನು ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಶಿವರಾಜ್ ತಂಗಡಗಿ ಮಾನವೀಯತೆ ಇಲ್ಲದ ಮನುಷ್ಯ. ಸೌಜನ್ಯಕ್ಕಾದ್ರೂ ಆ ಬಡ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಬಹುದಾಗಿತ್ತು. ಅವರು ಸಂವಿಧಾನದ ಅಡಿಯಲ್ಲಿ ಮಂತ್ರಿಯಾಗಿದ್ದು ಮರೆತಿದ್ದಾರೆ. ತಾನು ಒಬ್ಬ ದಲಿತ ಮಂತ್ರಿ, ತಾನೊಬ್ಬ ದಲಿತನಾಗಿ ದಲಿತನನ್ನು ಕೊಂದ ಹಾಕಿರುವುದು ಅವರ ಗಮನಕ್ಕೆ ಬಂದಿರುವ. ಆದ್ರಿಂದ ಕೊಪ್ಪಳ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಸ ಎಚ್ಚರಿಸುವುದೇನೆಂದರೆ, ಜಿಲ್ಲೆಯಲ್ಲಿ ಇಂತಹ ಘಟನೆಗಳು ಜರುಗದ ಹಾಗೆ ಕ್ರಮ ವಹಿಸಿ ಕೊಲೆ ಮಾಡಿದ ಕೊಲೆಗಡಕರನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು. ಒಂದು ವೇಳೆ ನಿಷ್ಕಾಳಜಿ ವಹಿಸಿದರೆ ಸರ್ಕಾರ ನಿಷ್ಕಾಳಜಿ ವಹಿಸಿದರೆ ರಾಜ್ಯದಾದ್ಯಂತ ಚಳವಳಿ ಮಾಡಬೇಕಾಗ್ತದೆ ಎಂದು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಎಂ ಆರ್ ಜಿಲ್ಲಾ ಸಮಿತಿ ವತಿಯಿಂದ ಒತ್ತಾಯಿಸುತ್ತೇವೆ.
ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.